ಇನ್ನೇನಪ್ಪ ರಾಜಪ್ಪ, ಹಾಂ, ಅವ್ರ ಕಡೆ ಯಾರು ಬಂದವ್ರೆ? ಇವಾಗ ತಾಂಬೂಲ ಬದಲಾಯಿಸ್ಕೊಳೋದಿನ?
ಓ ಏನಣ್ಣ ದೇವಣ್ಣ, ಇವತ್ತು ಎಂಗೇಜ್ಮೆಂಟ್ ಮಾಡಕ್ಕೆ ಹಂಗಿದ್ಯಾ ನೋಡಂಗಿದ್ರೆ?
ಹೆಂಗೋ ಎಲ್ಲರೂ ಸೇರಿದ್ರಲ್ಲಪ್ಪ, ಅಖಿಲಮ್ಮನೋ ವಿಜಯಪ್ಪನೋ ಸಿಂಚನಮ್ಮನು ಎಲ್ಲರೂ, ಇನ್ಯಾಕ?
ಹ್ಞೂ ಹಂಗೆ ಮಾಡ್ರಪ್ಪ. ಆ ಹುಡುಗಿ ಅವ್ರ ಅಪ್ಪನ ಆಮ್ಯಾಕ ತಂಗಿಗಳನ್ನ ಎಲ್ಲ ಕರೆಸ್ರಿ. ನಾನು ಅವತ್ತು ಹೇಳಿದ್ನಲ್ಲಮ್ಮ ರೇಖಾಗೆ ಅವ್ರ ಅಮ್ಮನಿಲ್ಲ ಇರೋದು ಅವ್ರಪ್ಪನೇ ಅಂತ. ಇವಾಗ ಬರೋ ಪರಿಸ್ಥಿತಿನಾಗಿಲ್ಲ ಅವರಪ್ಪನು. ಅದು ಹೆಂಗಾತೈತಮ್ಮ ಸಂಗೀತ? ಹಾಂ, ಅವ್ರ ಅಪ್ಪನ ಬರ್ತಿದ್ರೆ ಹೆಂಗಾತೈತೆ? ಬರಬೇಕಲ್ಲ ಅವ್ರಪ್ಪನ, ಅವ್ರ ಅಪ್ಪನ ಮುಂದೆ ಮಾತುಕತೆ ಮಾಡ್ಬೇಕಲ್ಲ. ಇವಾಗ ನಾವೆಲ್ಲ ಇದ್ದೀರಲ್ಲಮ್ಮ, ಹಾಂ ನಾವೆಲ್ಲ ಇದ್ದೀರಿ. ಯಾವಾಗಲೂ ಹೇಳ್ತಾ ಇರ್ತೀಯಾ ನೀನು ನನ್ನ ಮಗಳಮ್ಮ ಮಗಳಮ್ಮ ಅಂತ. ಏನು ನಮ್ಮ ಮೇಲೆ ನಂಬಿಕೆ ಇಲ್ಲ, ನಿಮ್ಗೆ ಮೋಸ ಮಾಡ್ಬಿಡ್ತೀರ ನಾವು?
ಅದ್ಯಾಕೆ ಸಂಗೀತ ಹಂಗೆ ಮಾತಾಡ್ತಾ ಇದೀಯಾ?
ಏನಮ್ಮ?
ಆಯಮ್ಮನ ಮಗಳು ಹೆಂಗತ್ತೀಯ ನೀನು?
ಅಯ್ಯೋ ರಾಮ, ಅವ್ರೇನೋ ತಮಾಷ್ಕಂತಾರೆ, ನೀ ನನ್ನ ಮಗಳಿದ್ದಂಗಮ್ಮ ಮಗಳಿದ್ದಂಗಮ್ಮ ಅಂತ. ಅದಕ್ಕೆ ನಾನು ಕೇಳಿದ್ನಿ, ನಿಂಗೆ ಯಾಕೆ ಅಷ್ಟು ಕೋಪ ಬಂದ್ಬಿಡ್ತು? ಅಯ್ಯೋ ತಾಯಿಕ ಮಗಳಂದ್ರೆ ಬೆಮೆ ಇರಲ್ಲ ನಮ್ಮ ಸಂಗೀತ, ಏನಂತ ಮಾತು ಮಾತಾಡ್ತೀಯಾ? ಹಾ ಎಷ್ಟನಾಗ್ಲಿ ನಿಮ್ಮ ತಾಯಿ ಅಲ್ಲ, ಅದಕ್ಕೆ ಅವ್ರು ಅಷ್ಟು ಬೇಜಾರು ಮಾಡ್ಕೊಂಡಿರ್ತಾರೆ.
ಹ್ಞೂ ಆಂಟಿ, ನಮ್ಮ ಅಮ್ಮನ ಸೆಂಟಿಮೆಂಟ್ ಜಾಸ್ತಿ. ಅವ್ರ ಮಕ್ಕಳು ಯಾವತ್ತೂ ಬೇರೆಯವ್ರ ಮಕ್ಳು ಆಗ್ಬಾರ್ದು. ನಮ್ಮಮ್ಮ ಒಂದು ನಿಮಿಷ ಕೂಡ ಆ ಮಾತನ್ನು ಸಹಿಸ್ಕೊಳ್ಳಲ್ಲ.
ಯಾವತ್ತಿದ್ರು ನಮ್ಮಮ್ಮ ಅಖಿಲಮ್ಮನೆ. ಸುಮ್ಮನೆ ಹೆಸ್ರಿಗೆ ಹೇಳ್ಬೋದಷ್ಟೇ, ಬೇರೆಯವ್ರ ನಮ್ಮ ಅಂತ ಕರಿಬೋದು. ಯಾವತ್ತಿದ್ರು ನಮ್ಮಮ್ಮ ಅಖಿಲಮ್ಮನೆ. ಆಯ್ತಮ್ಮ?
ಹಾಂ ಹ್ಞೂ ಸರಿ.
ಅತ್ತೆ ಮಾವ ಬನ್ರಿ. ಅತ್ತೆ ಮಾವ, ನಿಮ್ಮ ಮಗಳು ನಮ್ಮನೆ ಸೊಸೆ ಆಗ್ತಾಳೆ. ಖುಷಿಯಾಗಿಂದ ನಿಮ್ಮ ಮಗಳನ್ನ ನಮ್ಮನೆ ಕಳ್ಸ್ಕೊಟ್ರಿ.
ಆಯ್ತಮ್ಮ, ನಮ್ಮ ಮಗಳನ್ನ ನಿಮ್ಮ ಮನೆಗೆ ಖುಷಿಯಾಗಿ ಕಳ್ಸ್ಕೊಡ್ತೀರಿ. ನೀವು ಅಷ್ಟೇನಮ್ಮ, ನಮ್ಮ ಮಗು ಏನೇನು ತಪ್ಪು ಮಾಡಿದ್ರೆ ಹೊಟ್ಟೆ ಕಕ್ಕೊಂಡು ಏನೋ ಹಂಗೆ ಅನ್ಸರ್ಸ್ಕೊಂಡು ಹೋಗ್ಬೇಕಮ್ಮ.
ಆಯ್ತು ಮಾವ.
ಏನೋ ನಮ್ಮ ಮಗು ಏನಂತ ತಪ್ಪು ಮಾಡಿದ್ರೆ ಕ್ಷಮಿಸ್ಬಿಡಮ್ಮ. ನಿನ್ನ ಮಗಳಂತ ನೀನು ಹೊಟ್ಟೆ ಕಕ್ಕಮ್ಮ, ಅವಳು ಏನೇ ತಪ್ಪು ಮಾಡಿದ್ರು.
ಹ್ಞೂ ಸರಿ ಆಯ್ತಣ್ಣ, ಆಯ್ತು ಆಯ್ತು. ನಮ್ಮ ಮನೆಗೆ ಬಂದ್ಮೇಲೆ ನಮ್ಮ ಮನೆ ಮಗಳೇ ಅಲ್ಲ, ನಾವು ಬಿಟ್ಕೊಡಕ್ಕಾತೈತಾ? ಅಲ್ಲ, ನಾವಿಬ್ರು ಮನೆಗೆ ಹೆಂಗ್ಸರು ಚೆನ್ನಾಗೇ ಇದ್ರಲ್ಲ, ಅವನು ನೆಮ್ಮದಿಯಾಗಿರೋದು. ಹಾಂ ಹಂಗೇನು ತಿಳ್ಕೊಂಬೇಡ್ರಿ, ನಿಮ್ಮ ಹುಡುಗಿನ ಚೆನ್ನಾಗೇ ನೋಡ್ಕೊಂತೀನಿ ನಾನು. ಆದ್ರೆ ಇವಾಗ ಅವ್ರ ಅಪ್ಪನಿದ್ದಿದ್ರೆ ಚೆನ್ನಾಗಿರುತ್ತೋ. ಇವಾಗ ಕರ್ಸಿಲ್ಲ ಅಂದ್ರು ಮದ್ವೆ ಕಣ ಅವ್ರ ಅಪ್ಪನ ಕರ್ಸ್ಬೇಕು ನೀವು.
ಆಯ್ತಮ್ಮ, ಆಯ್ತು ಆಯಿತು. ಅವ್ರ ಅಪ್ಪನ ಕರೆಸ್ತೀರಿ, ಅವ್ರ ಅಪ್ಪನ ಮದುವೆ ಕರೆಸ್ತೀರಿರಕತ್ತದ. ಏನು ಈ ಮುಂದಿನ ತಿಂಗ್ಳಿಗೆ ಇಕ್ಕಣದ ಮದುವೆ? ಇನ್ನೂ ಒಂದು 3-4 ತಿಂಗ್ಳು ಹೋಗ್ಲಿನಾ?
ಇಲ್ಲ ಇಲ್ಲ, ಬೇಡ ಬೇಡ. ನೋಡ್ರಿ ಮುಂದಿನ ತಿಂಗಳೇ ಯಾವ್ದಾನ ಒಂದು ಒಳ್ಳೆ ಡೇಟ್ ಇದ್ರೆ ನೋಡ್ರಿ ಮಾಡ್ಕೊಟ್ರಿ ಮುಂದಿನ ತಿಂಗಳೇ.
ಇವಾಗ ನಾವೇ ಮದುವೆ ಮಾಡ್ಕೊಡ್ಬೇಕೇನಮ್ಮ?
ಹ್ಞೂ ದೇವಪ್ಪ, ಹುಡುಗನ್ಕ ಒಡವೆ ಹುಡುಗಿಕ ಒಡವೆ, ಮದುವೆ ಎಲ್ಲ ನಿಮ್ದೆ.
ನೋಡಮ್ಮ ಲಲಿತಮ್ಮ, ನಾವಿರೋದು ಹೇಳ್ತೀರಮ್ಮ, ನಾವು ಅಷ್ಟೊಂದು ಒಡವೆ ಕೊಟ್ಟು ಮದುವೆ ಮಾಡ್ಕೊಡೋಂಥ ಪರಿಸ್ಥಿತಿ ಒಳಗೆ ನಾವಿಲ್ಲ ಆಯಿತಾ? ಏನೋ ಹುಡುಗನ ಕೊಡವೆ ಹುಡುಗಿ ಕೊಡವೆ ಕೊಡ್ಬೋದು ಅಷ್ಟೇ.
ಅಯ್ಯೋ ಇದೊಳ್ಳೆ ಚೆನ್ನಾಗೈತಲ್ಲ, ಹುಡುಗನ್ ಕೊಡವೆ ಹುಡುಗಿ ಕೊಟ್ಬಿಟ್ಟು ಹುಡುಗಿ ಕೊಡವೆ ಕೊಟ್ಬಿಟ್ರೆ ಮದುವೆ ಮಾಡ್ಕೊಡೋದು ಯಾರು? ನಮ್ಮ ಕೈಲಾಗಲ್ಲಪ್ಪ. ಏನೋ ನಿಮ್ಮ ಕುಟುಂಬ ದೊಡ್ಡದಾಗೈತೆ, ಎಲ್ಲರೂ ಓಡಾಡ್ಕೊಂಡು ಮಾಡ್ತಾರೆ. ನಾವಿರೋದಿಬ್ರು, ಎಲ್ಲಂತ ಓಡಾಡೋಣ, ನಮ್ಮ ಕೈಲಾಗಲ್ಲ. ನೋಡಿ ನಿಮ್ಮ ಕುಟುಂಬ ಎಷ್ಟು ದೊಡ್ಡದೈತೆ, ನಮ್ಮ ಕೈಲಿ ಮದುವೆ ಮಾಡೋಕ್ಕನ ಆತೈತಾ? ನೀವೇ ಮಾಡ್ಕೊಟ್ರಿ ಮದುವೆ.
ಹ್ಞೂನಮ್ಮ, ಹುಡುಗನ್ ಕೊಡವೆ ಹುಡುಗಿ ಕೊಡವೆ ಇಬ್ಬರಿಗೂ ಒಡವೆ ಕೊಟ್ಟು ಮದುವೆ ಮಾಡ್ಕೊಳೋ ಅಂಥ ಪರಿಸ್ಥಿತಿ ಒಳಗೆ ನಾವಿಲ್ಲಮ್ಮ. ನಿನ್ನ ಹತ್ರ ಏನಮ್ಮ ಮುಚ್ಚು ಮರೆ, ಆಮೇಲೆ ಕೊಡ್ತೀರನ್ನೋದು ಮಾಡ್ಕೊಡ್ತೀರನ್ನೋದು, ಆಮೇಲೆ ಇಲ್ಲ ಅನ್ನೋದು ಎಲ್ಲ ಯಾಕೆ ಬೇಕು? ಇರೋದನ್ನ ಹೇಳ್ಬೇಕಲ್ಲ.
ಇರೋದನ್ನ ಹೇಳ್ರಿ, ಅದು ಒಳ್ಳೇದೇ. ನಾಳೆ ಕೊಡ್ತೀನಿ ನಾಳೆ ಕೊಡ್ತೀನಿ ಅದೆಲ್ಲ ಬೇಡ, ನಮಗೂ ಚೆನ್ನಾಗಿರಲ್ಲ ಹಂಗೆ ಮಾತಾಡೋದು. ಅಂದ್ರೆ ನಮ್ಮ ಕೈಲಿ ಮದುವೆ ಮಾಡ್ಕೊಳಕ್ಕಾಗಲ್ಲ, ನಾವಿರೋದಿಬ್ರೆ, ಓಡಾಡೋರು ಯಾರೂ ಇಲ್ಲ. ನೋಡ್ರಿ ನೀವೇ ಮಾಡ್ಕೊಟ್ರಿ ಮದುವೆ. ಅತ್ತೆ ಮಾವ, ನಾನೊಂದು ಮಾತು ಹೇಳ?
ಏಯ್, ಬಾಯಿ ಮುಚ್ಕೊಂಡು ನಿಂತ್ಕೊಳಕ್ಕೆ ಏನಕ್ಕೆ ಕೊಡ್ಬೇಕು ನಿಂಕ? ಆವಾಗಿಂದ ನೋಡ್ತಾ ಇದ್ದೀನಿ, ತಾಂಬೂಲ ತಕೊಳಕ್ಕೆಲ್ಲ ನೋಡ್ಕೊಂಡ್ಲೆ ಬಿಡುವ, ತಾಯಿಲ್ದ ಮಗು ಅವಳಿಗೆ ಸಹಾಯ ಮಾಡಿದ್ರೆ ಏನು ಅಂತ ಸುಮ್ಮನೆ ಆದ್ರೆ ಇವಾಗ ನೀನೊಂದು ಮಾತು ನಿಂಕ್ಯಾಕೆ? ಅವ್ರ ಮಗನು ಅವ್ರಿಷ್ಟ, ಅವ್ರೇನ ಮಾತಾಡ್ಕೊಂತಾರೆ, ನಿಂಕ್ಯಾಕೆ ಬಾಯಿ ಮುಚ್ಕೊಂಡಿರಕ್ಕಾಗಲ್ಲ? ಬಾಯ್ತಾ ಇಲ್ಲಿಗೆ ಬಾ, ಅವ್ರು ಮಾತಾಡ್ತಾವ್ರಲ್ಲ ಮಧ್ಯೆ ನಿಂದೇನೆ.
ಅಮ್ಮ ಮಾತಾಡ್ಲಿ ಇರಮ್ಮ, ಸಂಗೀತಕ್ಕನು ಏನು ಹೇಳ್ತಾಳು ಕೇಳೋಣ. ಎಲ್ಲ ಅವಾಗೆ ಮುಗ್ದೋಯ್ತಾ? ಹಾ, ಮಾತಾಡ್ಲಿ, ಸುಮ್ಮನೆ ಇರು.
ಮಾತಾಡ್ತಾಳಲ್ಲ ಯಮುನ, ಇವಳ್ದೇನು ಮಧ್ಯ?
ಅಮ್ಮ ಯಾಕಮ್ಮ ಹಂಗಾಡ್ತಾ ಇದೀಯಾ? ಸಹಾಯ ಮಾಡೋದ್ರಾಗ ಮುಂದಿನ ಕೈ ನಿಂದು ಇದ್ಯಾಕ? ನಾನೇನೋ ಮಾತಾಡ್ತೀನಿ ಅಂದ್ರೆ ನೀನು ಅಂಕು ಕಟ್ತಾ ಇದೀಯಾ?
ಬಾಯಿ ಮುಚ್ಕೊಂಡು ಇರು ಅಂತ ಹೇಳಿದ್ ನಿಂಕ, ಬಾಯಿ ಮುಚ್ಕೊಂಡಿರ್ಬೇಕು. ಅಲ್ಲಿ ದೊಡ್ಡವ್ರು ಮಾತಾಡ್ತಾವ್ರಲ್ಲ, ಅವ್ರು ಮಾತಾಡ್ತಾರೆ, ನಿಂದೇನು ಮಧ್ಯ?
ಅಮ್ಮ ಇವಾಗ ನಾನು ಗಂಡನ ಕಡೆಯವಳು, ಹೆಣ್ಣು ಕಡೆಯವಳಲ್ಲ, ಗಂಡು ಕಡೆಯವರು ಅಂತ ನಾವು ಬಂದಿರೋದು. ಇವಾಗ ತಾಂಬೂಲ ನಾವೇ ತಾನೇ ಕೊಟ್ಟಿರೋದು, ನಾವೇ ಮಾತಾಡ್ಬೇಕು ತಾನೇ? ಮಾತಾಡಮ್ಮ ಸಂಗೀತ, ಮಾತಾಡು. ನಿನ್ ತಮ್ಮನ ಮದ್ವೆಕ ನೀನ್ ಮಾತಾಡ್ತೀರಿ, ಇನ್ನೇನು ಊರವರೆಲ್ಲ ಮಾತಾಡ್ಬೇಕಾ? ಮಾತಾಡು.
ನೀವು ಮಾತಾಡ್ತಾ ಇದ್ದೀರಲ್ಲಕ್ಕ, ಮಾತಾಡ್ರಿ. ನನ್ನ ಮಗಳೇನು ಮಾತಾಡೋದು? ಏನು ಬೇಡ, ನಾಳೆ ಬೆಳಗ್ಗೆ ನೀವು ಬೈಕಂಡ್ರೆ ಅಯ್ಯೋ ಅವತ್ತು ಟೈಮನ್ ಬಂದು ಮಾತಾಡ್ಬಿಟ್ಲು, ಏನಕ್ಕೆ ಬರಬೇಕಾಗಿತ್ತು ಅಂತ ಬೈಕಂಡ್ರೆ?
ಅಯ್ಯೋ ಇಲ್ಲಮ್ಮ ಅಖಿಲಮ್ಮ, ನಾನಕ್ ಬೇಕಳ್ಳಿ, ನನ್ನ ಮಗಳು ಸಂಗೀತ ಅವಳು ಮಾತಾಡಿದ್ದೆ ಮಾತು, ನಮ್ಗೆ ಅವಳು ಬಿಟ್ಟರೆ ಇನ್ಯಾರೂ ಇಲ್ಲ.
ನಿನ್ನ ಮಗಳು ಹೆಂಗಾಗ್ತಾಳಕ್ಕ? ನನ್ನ ಮಗಳು ಅವಳು.
ಅಯ್ಯೋ ಇದೊಳ್ಳೆ ಕತೆ ಆಯ್ತಲ್ಲ ಫಂಕ್ಷನ್ ಒಳಗೆ. ಹಾ, ಏನೋ ನೆಮ್ಮದಿಯಾಗಿ ಕಾರ್ಯ ನಡೀತೈತಲ್ಲಪ್ಪ ಅನ್ನೋದು ಬಿಟ್ಬಿಟ್ಟು ಇದೇನಿದು ವಾದಗಳು ಮಾಡ್ಕೊಂಡು ನಿಂತ್ಕೊಂಡಿದ್ದೀರಾ? ಸಂಗೀತಕ್ಕ ಅದೇನೋ ಹೇಳಕ್ಕ. ಏ ಹೇಳೆ ನೀನು ಸಂಗೀತ, ಅದೇನೋ ಹೇಳು.
ಸಂಗೀತ ಹೊಡೆದಾಕ್ಬಿಡ್ತೀನಿ ನಾನು, ನಿನ್ನ ಪಾಡಕ್ಕೆ ನೀನು ಸುಮ್ಮನೆ ಇರಬೇಕು. ಅವ್ರ ಸುದ್ದಿ ನಿಂಗೆ ಯಾಕೆ? ಅವ್ರು ಮಾತಾಡ್ತಾವ್ರಲ್ಲ.
ಅಮ್ಮ ಸುಮ್ಮನೆ ಇರಮ್ಮ, ಎಲ್ಲನ ಹೋಗ್ಕೊಂಡೆ ಮಾತಾಡಿದ್ರೆ ಏನ್ ತಪ್ಪು? ಮಗ ನಾನು ಹೇಳೋದಿಷ್ಟೇ, ಹುಡುಗನ್ಕ ಹುಡುಗಿಕ ಒಡವೆ ಕೊಟ್ರಿ, ನಾವೆಲ್ಲ ಒಂದೊಂದು ಅಷ್ಟಷ್ಟು ಹಾಕಿ ರೇಖಾ ಮದುವೆ ವಿನಯ್ ಮದುವೆ ಮಾಡೋಣ. ನೀವು ಒಬ್ಬರ ಮೇಲೆ ಭಾರ ಹಾಕೋದು ಬೇಡ ಆಯ್ತಾ? ವಿಜಯ್ ಅಷ್ಟು ಕೊಡ್ತಾನೆ, ನಾವಷ್ಟು ಕೊಡ್ತೀರಿ, ನೀವೊಂದಷ್ಟು ಹಾಕ್ರಿ, ಎಲ್ಲರೂ ಸೇರಿ ಗ್ರ್ಯಾಂಡಾಗಿ ರೇಖಾ ಮದುವೆ ಮಾಡೋಣ. ನೀವಿಬ್ರು ಅವ್ರಿಗೆ ಎಷ್ಟು ಒಡವೆ ಆತೈತೋ ನಿಮ್ಮ ಕೈಲಿ ಅಷ್ಟು ಒಡವೆ ಕೊಟ್ರಿ ಸಾಕು. ಇದೇ ಬೇಕು ಅದೇ ಬೇಕು, ಇಷ್ಟು ಗ್ರಾಮ್ದೇ ಬೇಕು ಅಷ್ಟು ಗ್ರಾಮ್ದೇ ಬೇಕು ಅಂತ ಇಲ್ಲಿ ಯಾರು ಕೇಳ್ತಾ ಇಲ್ಲ. ನಿಮ್ಗೆ ಏನು ಒಡವೆ ಕೊಡ್ಬೇಕಂತ ಅನ್ಸೈತೋ ಆ ಒಡವೆ ಕೊಟ್ರಿ. ಲಾಸ್ಟಿಗೆ ಅವನ ಕೈಗೆ ಒಂದು ಉಂಗುರ ಕೊಟ್ಟರು ಸಾಕು. ಇದೇನಾ ಸಂಗೀತ ಹಿಂಗೆ ಹೇಳ್ತಾ ಇದೀಯಾ? ಹಾ, ಇದೇನು ಹಿಂಗೆ ಹೇಳ್ತಾ ಇದೀಯಾ? ಕತ್ಕೊಂಡ್ ಚೈನು, ಕೈಕ ಬ್ರಾಸ್ಲೈಟು, ಒಂದು ಉಂಗುರ ಕೊಡಬೇಕು ಅಂತ ನಾನು ಕೇಳ್ತಾ ಇದ್ರೆ ಇದೇ ನೀನು ಉಂಗುರ ಅಂತ ಕೇಳ್ತಾ ಇದೀಯಾ?
ಅದಕ್ಕೆ ನಾನು ಹೇಳಿದ್ದು ನಿಂಗೆ ಯಾಕೆ ಬಾಯಿ ಮುಚ್ಕೊಂಡಿರಿ ಅಂತ. ದೊಡ್ಡದಾಗಿ ಮಾತಾಡಕ್ಕೆ ಬಂದ್ಬಿಟ್ಲು.
ಅಲ್ಲಮ್ಮ, ನಮ್ಮತ್ತೆ ನಮ್ಮ ಮಾವನ ಪರಿಸ್ಥಿತಿ ನಿಮ್ಗೆ ಗೊತ್ತಿದ್ದು ತಿರ್ಗಾ ಇದೆಲ್ಲ ಕೇಳ್ಬೇಕಂತಿದ್ದೀರಾ. ಇವಾಗ ನಾವ್ ಹೇಳ್ತಾ ಇದ್ದೀರಲ್ಲ, ಅವ್ರು ಏನು ಒಡವೆ ಇಷ್ಟಪಟ್ಟು ಕೊಡ್ತಾರೋ ಅಷ್ಟೇ ಒಡವೆ, ಜಾಸ್ತಿ ಏನು ಬೇಡ. ಏನು ಹೇಳ್ತೀಯ ವಿನಯ್?
ಅಕ್ಕ, ನಾನು ಒಡವೆಗಾಗಲಿ ದುಡ್ಡಿಗಾಗಲಿ ಆಸ್ತಿಗಾಗಲಿ ಆಸೆಪಟ್ಟು ನಾನು ರೇಖಾನ ಮದುವೆ ಆಗ್ತಾಯಿಲ್ಲ, ಆಯಿತಾ? ಇವರು ಒಂದು ದೇವಸ್ಥಾನದ ಹತ್ರ ಮದುವೆ ಮಾಡ್ಕೊಂಡ್ರು ನನಗೇನು ತೊಂದರೆ ಇಲ್ಲ. ನಂಗೆ ಚೌಟ್ರಿನಾಗೆ ಮಾಡಬೇಕು, ಗ್ರ್ಯಾಂಡಾಗೆ ಮಾಡ್ಕೊಬೇಕು ಅನ್ನೋ ಆಸೆ ಇಲ್ಲ. ನಂಗೆ ಒಡವೆ ಏನೂ ಬೇಕಾಗೇ ಇಲ್ಲ.
ನೀನ್ ಬೇಡ ಅನ್ಬೋದಪ್ಪ, ನಿಮ್ಮ ಅಮ್ಮನ್ ಬೇಡ ಅನ್ಬೇಕಲ್ಲ. ಅವ್ರು ಕೊಟ್ಟಿದ್ದ ಒಡವೆ ನಾನು ಹಾಕೊಂಡ್ ತಿರುಗ್ತೀನಿ. ಏನ ಹಿಂಗ್ ಮಾತಾಡ್ತಾ ಇದ್ಯಾ? ಅಲ್ಲ ಹುಡುಗಿ ಎಲ್ಲಾರೆದ್ರುಗ ಹಂಗ್ ಬಾಯ್ ಬಿಟ್ಟು ಹೇಳೋಗ ನಿಂದೇನಮ್ಮ ರಾಮಾಯಣ, ನಿಂದೇನಂತ?
ನೋಡ ಸಂಗೀತ, ಹುಡುಗಿಕ ಎರಡು ಜೊತೆ ವಾಲೆ, ಒಂದು ನೆಕ್ಲೇಸು, ಒಂದು ಲಾಂಗ್ ಚೈನು, ಕೈಗೆ ಎರಡು ಉಂಗ್ರ, ಇವನ್ಕ ಕೈ ಕುಂಗ್ರ, ಒಂದು ಕಚ್ಚೈನು ಕೊಡಬೇಕು. ಹಾಂ ಆಯ್ತು ಆಂಟಿ, ಸರಿ ಸರಿ ಆಯ್ತು, ಇದನ್ನೆಲ್ಲ ಕೊಡ್ತೀರಿ. ನಮ್ಮ ಅಕ್ಕ ಹೇಳ್ದಂಗೆ ಸ್ವಲ್ಪ ಗ್ರ್ಯಾಂಡಾಗೆ ಮದುವೆ ಮಾಡೋಣ, ನಾವು ಎಲ್ಲ ಇದ್ವಿ, ಸಪೋರ್ಟ್ ಮಾಡ್ತೀವಿ. ನೀವೇನು ಮದುವೆ ಬಗ್ಗೆ ತಲೆ ಕೆಡಿಸ್ಕೊಂಬೇಡಿ, ಮದುವೆದು ನಮ್ಮ ಜವಾಬ್ದಾರಿನೇ ಇರಲಿ. ಇವಾಗ ನೀವೇನು ಒಡವೆ ಕೇಳಿದ್ರು ಆ ಒಡವೆ ಎಲ್ಲ ಕೊಡ್ತೀವಿ ನಾವೇ.
ಹಂಗಲ್ಲಪ್ಪ ಈಜಪ್ಪ, ಏನು ಒಡವೆ ವಸ್ತು ಎಲ್ಲ ಎಲ್ಲಿಂದಪ್ಪ ತರೋದು? ಹಾಂ, ಅವ್ರು ಕೇಳಿದಷ್ಟು ಕತ್ತಿ ಚೈನು, ಕೈ ಕುಂಗ್ರ ಅವೆಲ್ಲನೂ.
ಅಪ್ಪ ನೀನ್ ಕಲ್ದಿರಿರು, ಕೊಡಬೇಕು ಕಚ್ಚೈನು, ಕೈ ಕುಂಗ್ರ. ಇದು ಸವಿತಾಗೂ ಕೊಟ್ಟೈತೆ, ಕವಿತಾಗೂ ಕೊಟ್ಟೈತೆ, ಇನ್ನ ಶೋಭಿತಾಗ ಏನೂ ಕೊಟ್ಟಿಲ್ಲ, ಕೊಡಬೇಕು. ಯಾಕಪ್ಪ ಒಬ್ಬಳಿನ ಕೊಟ್ಟು ಇನ್ನೊಬ್ಬಳಿನ ಕೊಡ್ತೀರಾ ಮೋಸ ಮಾಡೋದು? ಹಾ.
ಹ್ಞೂ ಸರಮ್ಮ, ಆಯಿತು.
ಇನ್ನೇನಮ್ಮ ಒಪ್ಗೆನಾ ಇವಾಗ ನಿನ್ನ ಮಗನ್ಗ ಕಚ್ಚೈನು ಕೈಗೊಂದು ಉಂಗ್ರ ಒಪ್ಗೆನಾ? ಬ್ರಾಸ್ಲೆಟ್ ಕೊಡ್ಬೇಕಾಗಿತ್ತು. ನಮ್ಮ ನೆಂಟ್ರಿಸ್ಟ್ ಎಲ್ಲಾನು ದೊಡ್ಡ ದೊಡ್ಡ ಸಾಹುಕಾರಗಳು, ಅವ್ರ ಮದ್ವೆಗೆಲ್ಲ ಹೋದ್ರೆ ಕೈಗೆ ಒಂದು ಬ್ರಾಸ್ಲೆಟ್ ಬೇಡ?
ನಾನು ಮಾಡ್ಕೊಂತೀನಿ ಬಿಡಮ್ಮ, ಇವಾಗ ಐತಲ್ಲ ಮನೆಗೆ, ಅದನ್ನೇ ಹಾಕೊಂಡ್ರೆ ಆಯ್ತು.
ನಿನ್ ವರ್ಷದ ಬಾಯ್ ಮುಚ್ಕೊಂಡು ಕೂತ್ಕೊಂತೀನಾ? ನಮ್ಮ ನೆಂಟ್ರಿಗೆಲ್ಲ ದೊಡ್ಡ ದೊಡ್ಡ ಸಾಹುಕಾರಮ್ಮ, ಅವ್ರ ಮದುವೆಗ ಫಂಕ್ಷನ್ಗಳ್ಕ ಹೋದ್ರೆ ಕೈಗೆ ಹಾಕೊಂಡು ಹೋಗ್ಬೇಕು. ಅವನು ಕೊಟ್ಟಿದ್ರೆ ಚೆನ್ನಾಗಿತ್ತು. ಇವಾಗ ಐತೆ ಅಂತ ಹೇಳ್ತಾವನಲ್ಲ, ಹಂಗೆ ಅಡ್ಜಸ್ಟ್ ಮಾಡ್ಕಮ್ಮ. ನೀನೇನೋ ಹಿಂಗಾಡ್ತಾ ಇದೀಯಾ?
ಲೇ ಸಂಗೀತ, ಬೀಳ್ತವೆ ನಿನ್ ಕೇಟುಗಳು. ಅದೇನದು ನೀನು ಮಾತಾಡ್ತಾ ಇರೋದು? ಬಾರ ಈ ಕಡೆ ಅಂತಂದ್ರೆ ತಿರ್ಗಾ ಅಲ್ಲೇ ಹೋಗಿ ಮಾತಾಡ್ತಾ ಇದೀಯಾ?
ಅಯ್ಯೋ ನೀನ್ಯಾಕಮ್ಮ ಅಖಿಲಮ್ಮ ಹಂಗ ಓದ್ಲಾಡ್ತಾ ಇದೀಯಾ? ನಾವಿಬ್ರು ಮಾತಾಡ್ತಾ ಇದ್ರೆ ಆ ನಿಂಗೇನಾಯ್ತು? ಸುಮ್ಮನೆ ಇರಮ್ಮ. ಏನೋ ಮಗಳಂತ ತಾಯಿ ಅಂತೆ, ಇವಾಗ ನೀನ್ಯಾಕಮ್ಮ ಬೇಜಾರ್ ಮಾಡ್ಕೊಂತ ಇದೀಯಾ?
ಅವಳಕ ಎಲ್ಲರೂ ಹೋಗ್ಲಿ, ಆಮೇಲೆ ಹೇಳ್ತೀನಿ. ಸಂಗೀತ ಆಂಟಿ, ನಿಂಗೆ ಐತೀರಾ ಮುಂದೆ ಪೂಜೆ?
ಹೌದೇನೋ ಸಿಂಚು, ಪೂಜೆ ಐತಂತೀಯ ನಂಗೆ?
ಮಿಸ್ ಆಗೋದೇ ಇಲ್ಲ, ಇವಾಗಿರೋ ರೇಂಜ್ ನೋಡ್ತಾ ಇದ್ರೆ ಮಿಸ್ ಆಗೋದೇ ಇಲ್ಲ, ಪೂಜೆ ಗ್ಯಾರಂಟಿ ನಿಂಗೆ.
ಪೂಜೆ ಮಾಡಂತ ತಪ್ಪು ಏನ್ ಮಾಡೋಳಮ್ಮ ಸಂಗೀತ? ಹಾ ಏನ್ ಮಾಡೋಳೆ? ಪಾಪ ಮಾತಾಡ್ತಾವಳಲ್ಲ, ಅದಕ್ಯಾಕೆ? ಅಮ್ಮ ನೀವೇನ್ ಬೇಜಾರಾಗ್ಬಿಡಿ, ಸುಮ್ಮನೆ ರೀ. ಅಮ್ಮ ಮಕ್ಕಳ ಮಧ್ಯೆ ನೂರು ಕತೆ ಇರ್ತೈತೆ, ಅದಕ್ಕೆ ಯಾಕೆ ನೀವು ಬೇಜಾರು ಮಾಡ್ಕೊಂತೀರಿ? ನಮ್ದು ಇದ್ದಿದ್ದೆ ಮಾಮೂಲಿ, ಸುಮ್ಮನೆ ರೀ. ಏನ್ ಅಲ್ಲಿಗೆ ನಾನು ಹೊರಗೆ ನೋಡು, ನಾನು ನಿನ್ನ ತಾಯಿ ಅಲ್ಲ.
ನೋಡ್ರಮ್ಮ, ನೀವು ಬಂದಿರೋದು ಮದುವೆ ಕಾರ್ಯಕ್ಕೆ, ಏನನ್ನೋ ಮಾತಾಡ್ಬೇಡ್ರಿ, ಬಂದಿರೋ ಕೆಲಸ ನೋಡ್ಕೊಳ್ರಿ. ಯಾಕೆ ಇದೆಲ್ಲ ಮಾತಾಡ್ತಾ ಇದ್ದೀರಾ?
ಅಲ್ಲ, ಇಲ್ಲಿ ನಡೀತಾ ಇರೋ ಕಾರ್ಯ ಏನು? ಮದುವೆ ಯಾವಾಗ, ಡೇಟ್ ಯಾವಾಗ ಫಿಕ್ಸ್ ಮಾಡೋಣ ಅಂತ ಮಾತಾಡೋದು ಬಿಟ್ಬಿಟ್ಟು ಮೂವರು ವಾದ ಮಾಡ್ಕೊಂಡು ನಿಂತಿದ್ದೀರಾ, ಒಳ್ಳೆ ಕೋರ್ಟಾಗ ಲಾಯರ್ಗಳು ನಿಂತಂಗೆ. ಅಯ್ಯೋ ನಾವೇನು ವಾದ ಮಾಡ್ತಾ ಇಲ್ಲಪ್ಪ, ನಿಮ್ಮ ಅಮ್ಮನೇ ವಾದ ಮಾಡ್ತಾ ಇರೋದು. ಏನೋ ಮಗಳ ಥರ ಅವಳೆ, ಅದಕ್ಕೆ ನಾನು ಅಷ್ಟು ಸಲಿಗೆಯಿಂದ ಮಾತಾಡ್ತಾ ಇದ್ದೀನಿ. ಮಾತಾಡ್ಲಿ ಬಿಡು, ಮುಂದೆ ನಿಂತ್ಕೊಂಡು ತಮ್ಮನ ಮದುವೆ ಮಾಡ್ಲಿ, ಯಾರು ಬೇಡ ಅಂದ್ರು?
ಅಯ್ಯೋ ಅವಳಿಗೆ ಹೆಂಗೆ ತಮ್ಮನತ್ತನಮ್ಮ, ಅವರೇ ಅವಳ್ಕ ಮೂರು ಜನ ತಮ್ಮನವರು.
ಅಯ್ಯೋ ಇವನು ಒಬ್ನಾಗ್ಲಿ ಬಿಡಮ್ಮ, ನಾಲ್ಕು ಜನ ಆತಾರೆ, ಏನ್ ಪರವಾಗಿಲ್ಲ. ಯಪ್ಪ ಇದೇನೇ ಸಿಂಚು, ಇವ್ರ ಜಗಳ ನಿಲ್ಲಂಗಿಲ್ಲ ನೋಡಂಗಿದ್ರೆ. ಆ ರೇಖನೂ ಮೇಷ್ಟ್ರು ಅದೆಷ್ಟು ಬೇಕಂತವ್ರು.
ಇಲ್ಲ ಇಲ್ಲ ವಿಜಯಣ್ಣ, ನನಗೂ ಖುಷಿ ಆಗ್ತಾ ಇದೆ, ನೋಡ್ತಾ ಇದ್ದೀನಿ.
ಹ್ಞೂ ಇವಾಗೇನಮ್ಮ ಮದುವೆ ನಮ್ಮದೇ ಇರಲಿ. ಆಗ ಹುಡುಗನ್ಗೆ ಒಂದು ಕಚ್ಚೇನು, ಒಂದು ಕೈಗೆ ಒಂದು ಉಂಗುರ ಕೊಡ್ತೀರಿ. ಹುಡುಗಿಗೆ ನೀನೇನು ಒಡವೆ ಹೇಳಿದ್ಯೋ ಅದು ಕೊಡ್ತೀರಿ. ಇವಾಗೇನು ನೆಮ್ಮದಿನೇನಮ್ಮ?
ಹ್ಞೂ ಸರಿ ಮಾವ ಆಯ್ತು. ಮುಂದಿನ ತಿಂಗಳು ಯಾವ್ದಾನ ಒಳ್ಳೆ ಡೇಟ್ ಇದ್ರೆ ನೋಡ್ರಿ, ಮಾಡ್ಬಿಟ್ಟು ಮುಗಿಸ್ಬಿಡೋಣತ್ತ.
ನಾನೇ ಐನೂರ ಹತ್ರ ಹೋಗಿ ಕೇಳ್ಕೊಂಬತ್ತೀನಿ ಹೇಳಮ್ಮ ಸಂಗೀತಮ್ಮ.
ಹ್ಞೂ ಸರಿ ತಾತ, ನೀವೇ ಹೋಗಿ ಕೇಳ್ಕೊಂಬನ್ರಿ.